ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ದಿನ ನಾನು ನಿಮಗೆ ಕರಿಗಡುಬು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೇನೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರು ನೋಡ್ಕೊಳ್ಳಿ. ಫಸ್ಟ್ ಇವಾಗ ನಾವಿಲ್ಲಿ ಕಡಲೆಬೇಳೆನ ಕುದಿಯೋಕೆ ಇಡ್ತಾ ಇದ್ದೀವಿ, ಓಕೆನಾ? ಏನಪ್ಪ ಅಂತಂದರೆ 3/4 kg ಕಡಲೆಬೇಳೆ ಇದೆ. ಇದನ್ನು ಕಡಲೆಬೇಳೆನ ಚೆನ್ನಾಗಿ ಕುದಿಯೋಕೆ ಬಿಡೋಣ. ಕೈಯಲ್ಲಿ ಹಿಚ್ಕಿದ್ರೆ ಎಲ್ಲ ಪೌಡ್ರ್ ಆಗಬೇಕು, ಅಲ್ಲಿವರೆಗೂ ಅದನ್ನು ಕುದಿಯೋಕೆ ಇಡೋಣ. ಈ ಕಡೆ ಸೈಡ್ಗೆ ಏನು ಮಾಡೋಣಪ್ಪ ಅಂತಂದರೆ ಮೈದಾ ಹಿಟ್ಟಿಗೆ ಕಾದಿರೋ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚಿಟಿಕೆ ಅಂದರೆ ಚಿಟಿಕೆ ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಯಾವ ಥರ ಹದ ಇರಬೇಕಪ್ಪ ಅಂದರೆ ಚಪಾತಿ ಹಿಟ್ಟಿಗಿರುತ್ತಲ್ವ, ಆ ಥರ ಹದ ಇದ್ದರೆ ಸಾಕು. ಚೆನ್ನಾಗಿ ಯಾವುದೇ ಗಂಟಿಲ್ಲದೆ ಇರೋ ಥರ ಅದ್ದಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳೋಣ. ಒಂದು ಹಾಫ್ ಆ್ಯನ್ ಅವರ್, 3/4 ತಾಸು ನೆಂದರೆ ಸಾಕು, ಓಕೆನಾ? ಹಿಟ್ಟು ರೆಡಿ ಆಗುತ್ತೆ ನಮಗೆ ಕಡುಬು ಮಾಡೋಕ್ಕೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಇದನ್ನು ಕಡುಬು ಅಂತಲೇ ಕರಿತೀವಿ. ಇಲ್ಲಿ ಬೇಳೆ ಬೆಂದಿದೆ, ಇದಕ್ಕೆ ಕುಟ್ಟಿರೋ ಏಲಕ್ಕಿ ಪುಡಿ ಹಾಗೆಯೇ ಎಷ್ಟು ಬೇಕಲ್ವ ನಿಮಗೆ ಸ್ವೀಟ್ ಅಷ್ಟು ಬೆಲ್ಲನ ಹಾಕೋಬೋದು. ಹಾಕೊಂಡ್ಬಿಟ್ಟು ಏನು ಮಾಡೋಣ ಅಂದರೆ ಫಸ್ಟಿಗೆ ನೀರೆಲ್ಲ ಬಸಿಬೇಕು. ಬಸ್ದಾದಮೇಲೆ ಬೆಲ್ಲನ ಹಾಕೋಬೇಕು, ನೀರು ಉಳಿದ್ರೆ, ಇಲ್ಲಾಂದರೆ ನಡೆಯುತ್ತೆ. ಓಕೆ, ಇವಾಗ ನೋಡಿ ಎಲ್ಲ ಬೆಲ್ಲ ಕರಗಿ ಒಂದು ಸ್ವಲ್ಪನೂ ಬೆಲ್ಲ ಗಂಟಿಲ್ದೇ ಬೇಳೆ ಜೊತೆ ಮಿಕ್ಸ್ ಆಗಿದೆ. ಇದಾದಮೇಲೆ ನಾವು ಮಿಕ್ಸಿ ಮಾಡ್ಕೊಳ್ಳೋಣ, ಹೂರಣ ರೆಡಿ ಆಗುತ್ತೆ. ನಾದಿಟ್ಕೊಂಡಿರೋ ಹಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಆವಾಗ ಇದನ್ನು ಈ ಥರ ಎಣ್ಣೆ ಹಚ್ಕೊಂಡು ಲಟ್ಸಿ ನಮ್ಗೆ ಯಾವ ಗಾತ್ರದಲ್ಲಿ ಬೇಕಲ್ಲ ಆ ಗಾತ್ರದಲ್ಲಿ ಉಳ್ಳೆಗಳನ್ನ ಮಾಡ್ಕೊಳ್ಳೋಣ. ಮಾಡಿಕೊಂಡು ಕೈಯಲ್ಲೇ ತಿದ್ದಿ ರೌಂಡ್ ಶೇಪಲ್ಲಿ ಮಾಡಿಟ್ಕೊಂಡ್ರೆ ಆಗುತ್ತೆ. ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಲ್ಲಿ ನೀವು ಉಳ್ಳೆಗಳನ್ನ ಮಾಡಿ ಇಟ್ಕೋಬೋದು, ಓಕೆನಾ? ಇವಾಗ ನೋಡಿ ಮಾಡ್ತಿದ್ದೀವಿ. ಈ ಥರ ಮಾಡಿ ಇಟ್ಕೊಂಡ್ರೆ ರೆಡಿ ಆಗುತ್ತೆ. ಇವಾಗ ಒಂದೊಂದೇ ಉಳ್ಳೆ ತಗೊಂಡು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಲಟ್ಟಿಸ್ಕೊಳ್ಳೋಣ. ಈ ಲಟ್ಟಿನ್ಗೆಗೆ ಈ ಥರ ಪೇಪರ್ ಸುತ್ತಿದ್ರೆ ಅಂಟ್ಕೊಳ್ಳಲ್ಲ, ಬೇಗನೆ ಚೆನ್ನಾಗಿ ಉದ್ದ ಉದ್ದ ಬರುತ್ತೆ. ಈ ಥರ ಎಲ್ಲ ನೀಟಾಗಿ ಹಾಳೆನ ಊದ್ಕೊಳ್ಳೋಣ. ಮಧ್ಯೆ ತೆಳು ಆಗಬಾರ್ದು, ಆಚೆ ಈಚೆ ತೆಳುವಾದರೆ ನಡೆಯುತ್ತೆ, ಮಧ್ಯೆ ತೆಳು ಆಗಬಾರ್ದು. ಯಾಕಂದರೆ ಮಧ್ಯೆ ಹೂರಣ ಇಡ್ತೀವಲ್ವ, ಸೊ ಎಣ್ಣೆಯಲ್ಲಿ ಒಡೆದೋಗಿರುತ್ತೆ. ಇವಾಗ ನೋಡಿ ಎಲ್ಲ ಎಲೆಗಳು ರೆಡಿಯಾಗಿದೆ. ಅದಕ್ಕೆ ನೀರು ಹಚ್ಚೋಕ್ಕೆ ಒಂದು ಕಟ್ಟಿಗೆಗೆ ಈ ಥರ ಹತ್ತಿ ಸುತ್ತಿದ್ರೆ ಸಾಕು. ಇವಾಗ ನೋಡಿ ಹೂರ್ಣನ ನಿಮ್ಗೆ ಎಷ್ಟು ಬೇಕಲ್ವ ಅಷ್ಟು ಹೂರ್ಣನ, ಎಲೆ ಚಿಕ್ಕದಿದ್ದರೆ ಹೂರ್ಣ ಚಿಕ್ಕ ಸ್ವಲ್ಪ ತೊಗೊಳ್ಳಿ, ಎಲೆ ಸ್ವಲ್ಪ ದೊಡ್ಡದಿದ್ದರೆ ಜಾಸ್ತಿ ತೊಗೊಳ್ಳಿ, ನಡೆಯುತ್ತೆ. ಇವಾಗ ಎಲೆ ಎಷ್ಟಿದೆಯಲ್ಲ ಅದಕ್ಕೆ ತಕ್ಕಷ್ಟು ನಾನು ಹೂರ್ಣನ ಇಟ್ಬಿಟ್ಟು ಎರಡೂ ಕಡೆ ನೀರು ಹಚ್ಬಿಟ್ಟು ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಮೇನ್ ಇದು, ಓಕೆನಾ? ಒಂದು ಸ್ವಲ್ಪ ಎಲ್ಲನ ಬಾಯಿ ಓಪನ್ ಆಯಿತು ಅಂದರೆ ಅದರದ್ದು ಎಣ್ಣೆಯಲ್ಲಿ ಹೂರ್ಣ ಎಲ್ಲ ಆಚೆ ಕಡೆ ಬಂದುಬಿಡುತ್ತೆ, ಎಣ್ಣೆ ಎಲ್ಲ ಹಾಳಾಗುತ್ತೆ. ಅದು ಹಾಗಾಗಿ ತುಂಬ ಸೂಕ್ಷ್ಮವಾಗಿಯೇ ಇದನ್ನು ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ಥರ ಈ ಥರ ಇಟ್ಕೊಂಡು ಕೈಯಲ್ಲೇ ಮಾಡ್ಬೋದು. ನಿಮಗೆ ಕೈಯಲ್ಲಿ ಬರಲ್ಲ ಅಂತಂದರೆ ನೀವು ಲಟ್ಟಿನ್ಗೆ ಇರುತ್ತಲ್ವ ಉದ್ದೋದು, ಅದ್ರ ಮೇಲ್ಗಡೆ ಇಟ್ಟು ಮಾಡ್ಕೋಬೋದು. ಇವಾಗ ನೋಡಿ ಎಲ್ಲ ಕಡುಬು ತುಂಬಿದ್ದು ರೆಡಿಯಾಗಿದೆ.
ಬಿಸಿ ಬಿಸಿ ಎಣ್ಣೆ ಕಾದಿದೆ. ಬಿಸಿ ಬಿಸಿ ಎಣ್ಣೆಗೆ ಆಗಲೇ ಮಾಡ್ತಕ್ಕಂಥ ತುಂಬಿಟ್ಕೊಂಡಿರ್ತಕ್ಕಂಥ ಕಡುಬನ್ನು ಎಣ್ಣೆಯಲ್ಲಿ ಕರೆದ್ರೆ ಬಿಸಿ ಬಿಸಿಯಾಗಿರೋ ಕಡುಬು ರೆಡಿಯಾಗುತ್ತೆ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿರೋ ಕರಿಗಡುಬು ರೆಡಿಯಾಗುತ್ತೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದನ್ನು ನಾವು ಕಡುಬು ಅಂತ ಕರಿತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಯಾವ ಡಿಶ್ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. Thank you.